ಹಾಯ್ ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಹೋಪ್ ಸೊ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಗಾಯ್ಸ್. ಬಂದಾಗ್ಲಿಂದ ಒಂದು ನಿಮಿಷ ರೆಸ್ಟ್ ಇಲ್ಲ, ಎಲ್ಲ ಒಂದು ಅರ್ಧ ಗಂಟೆ ಮಲ್ಕೊಂಡಿದ್ದೆ ಅನ್ಸತ್ತೆ, ಆಮೇಲೆ ಇಲ್ಲ. ಸೊ ನಂದೆಲ್ಲ ಕೆಲಸಗಳ್ನ ಮುಗಿಸ್ಕೊಂಡು ಇವಾಗ ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿದ್ದೀನಿ. ಈಗಲೂ ಸಹ ತುಂಬ ಕೆಲಸ ಇದೆ. ಫಸ್ಟು ಊಟ ಮಾಡಬೇಕು ಗೈಸ್, ಊಟ ಮಾಡಬೇಕು. ನಿಮ್ಗೆ ಯಾರಿಗೂ ಹೇಳಿಲ್ಲ ಅಲ್ಲ ನಾನು ಬರ್ತಾ ಇದ್ದೀನಿ ಅಂತ ಮುಂಚೆನೆ. ಅವತ್ತೊಂದಿನ ಬರಬೇಕು ಅಂತ ಹೊರಟೆ, ಬಟ್ ಹಬ್ಬ ಬಂತು. ಸೊ ನನ್ನ ಗಂಡ ಬೇಡ ಅಂದ, ಹಾಗಾಗಿ ಅದನ್ನು ಡ್ರಾಪ್ ಮಾಡಿದೆ. ಸೊ ನೆಕ್ಸ್ಟು ಬರೋಕ್ಕೆ ಆಗ್ತಾ ಇರಲಿಲ್ಲ, because next ವೀಕಲ್ಲಿ ನಮ್ಮ ಚಿಂಟುದು ಏನದು ಎಕ್ಸಾಮ್ಸ್, I mean ಟೆಸ್ಟ್ಗಳಿದ್ದಾವೆ. ನೆಕ್ಸ್ಟ್ ವೀಕಲ್ಲಿ ನಮ್ಮ ಚಿಂಟುಗೆ ಟೆಸ್ಟ್ಗಳಿದ್ದಾವೆ, ಹಾಗಾಗಿ ಬರೋಕ್ಕಾಗಲ್ಲ. ಅವನ್ನ ಬಿಟ್ಟು ಬರೋಣ ಅಂದರೆ ಅಮ್ಮ ಇಲ್ಲ, ನಾನು ಟೆಸ್ಟ್ ಬರಿಬೇಕಾದ್ರೆ ನೀನು ಇರಲೇಬೇಕು ಅಂತಾನೆ. ಸೊ ಹಾಗಾಗಿ ಇದು ಈ ಟೈಮ್ ಬಿಟ್ಟರೆ ನಂಗೆ ಆಮೇಲೆ ಬರೋಕ್ಕಾಗ್ತಾ ಇರಲಿಲ್ಲ. ಆಮೇಲೆಲ್ಲ ತುಂಬ ಬ್ಯುಸಿ ಆಗಿಬಿಡ್ತೀನಿ ಗೈಸ್, ಅದಕ್ಕೋಸ್ಕರ ಬಂದುಬಿಟ್ಟೆ. ಸೊ ಖುಷಿ ಅಂತೂ ಆಗ್ತಾ ಇದೆ, because ನಂದು LICದು ಏನಿತ್ತಲ್ಲ ಪ್ರಾಸೆಸ್ ಎಲ್ಲನೂ ಮುಗಿಸಿದ್ದೀನಿ. ಆ್ಯಂಡ್ ನನ್ನ ಕೈಗೆ ದುಡ್ಡು ಬರೋದು ಒಂದೇ ಬಾಕಿ. ದುಡ್ಡು ಬಂದಮೇಲೆ ನಾನು ಹೋಗಿ ಕಾರ್ ತೊಗೋಬೇಕು ಗೈಸ್, ಕಾರ್ ತೊಗೋಬೇಕು. ಸೊ ಅದೊಂದು. ಬಟ್ ಕಾರ್ ತೊಗೋಬೇಕು ಅಂದರೆ ನಾನು ಇನ್ನೂ ಯಾವ ಕಾರ್ ತೊಗೋಬೇಕು ಅಂದ್ಬಿಟ್ಟು ಫಿಕ್ಸೇ ಆಗಿಲ್ಲ. ನನಗಿನ್ನೂ ಡೌಟಲ್ಲಿದೆ. ಇನ್ನು ಮಾರುತಿ ಬ್ರ್ಯಾಂಡು ಮತ್ತು ರೆನಾಲ್ಟ್ ಅಲ್ಲ, ಸೊ ರೆನಾಲ್ಟ್ ಬ್ರ್ಯಾಂಡಲ್ಲಿ ಡೈಲಮಾ ಇದೆ. ಅವೆರಡರೆಲ್ಲ ಸ್ವಲ್ಪ ಹೊರಗೆ ಬಂದರೂ ಸಹ ಮಾರುತಿಗೆ ಬಂದರೆ ಅದರಲ್ಲಿ ಒಂದೆರಡು ಮೂರು ಕಾರು ಲೈಕ್ ಅದನ್ನೇನಂತಾರೆ ಅದು ಬ್ರ್ಯಾಂಡ್ಸೇ. ಸೊ ಆ ಬ್ರ್ಯಾಂಡಲ್ಲಿ ಲೈಕ್ ಆಲ್ಟೋನಾ ಬೇರೆ ಕಾರ ಅನ್ನೋದ್ರ ಬಗ್ಗೆ ಕನ್ಫ್ಯೂಷನ್ಸ್ ಇದೆ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡ್ಕೋಬೇಕು. ಅದಕ್ಕೆಲ್ಲ ಕ್ಲಿಯರ್ ಮಾಡ್ಕೋಬೇಕು ಅಂದರೆ ನಂಗೆ ಸ್ವಲ್ಪ ಸ್ಟ್ರೆಂತ್ ಬೇಕು ಅಲ್ಲ. ಸೊ ಸ್ವಲ್ಪ ಹೊಟ್ಟೆಗೆ ಊಟ ಮಾಡ್ತೀನಿ. ನಮ್ಮಪ್ಪ ಮಟನ್ ತಂದಿದ್ದಾರೆ, ಸೊ ಅಮ್ಮ ಮಟನ್ ಸಾರು ಮಾಡಿದ್ದಾರೆ. ಈಗ ಫಸ್ಟ್ ಅದನ್ನು ಹೊಟ್ಟೆ ತುಂಬ ಊಟ ಮಾಡೋಣ, ಆಮೇಲೆ ಮಿಕ್ಕಿದ್ರ ಬಗ್ಗೆ ಯೋಚನೆ ಮಾಡೋಣ. ಆ್ಯಂಡ್ ಮಾತ್ರೆ ತೊಗೋಬೇಕು ಗೈಸ್ ಮೇಯ್ನಾಗಿ. ಇನ್ನೂ ಇದು ರಿಂಗ್ ತೆಗಿಯೋಕ್ಕಾಗ್ತಾ ಇಲ್ಲ, ಇನ್ನೂ ಸ್ವೆಲ್ಲಿಂಗ್ ಇಳ್ದಿಲ್ಲ ನೋಡಿ. ನಾರ್ಮಲ್ ಬೆರಳಿಗೂ ಈ ಬೆರಳಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಇನ್ನೂ ಸಹ ಆಯಿಲ್ ಅಪ್ಲೈ ಮಾಡಿ, ಶಾಂಪೂ ಅಪ್ಲೈ ಮಾಡಿ ಎಲ್ಲ ನೋಡ್ತಾ ಇದ್ದೀನಿ, ಯಾವುದ್ರಿಂದನೂ ರಿಂಗ್ ತೆಗಿಯೋಕ್ಕೆ ಆಗ್ತಾ ಇಲ್ಲ. ಸೊ ಇನ್ನೂ ಸ್ವಲ್ಪ ಸ್ವೆಲ್ಲಿಂಗ್ ಇದೆ, ಹಾಗಾಗಿ ಟ್ಯಾಬ್ಲೆಟ್ಸ್ನ ತಗೋತಾ ಇದ್ದೀನಿ. ಅಮ್ಮ ಹೇಗೂ ಮುದ್ದೆ ಮಾಡಿದ್ದಾರೆ, ಸೊ ಇವಾಗ ಒಂದು ಡೋಸ್ ಟ್ಯಾಬ್ಲೆಟ್ಸ್ ತೊಗೊಂಡ್ಬಿಡೋಣ ಅಲ್ಲ, ಬನ್ನಿ. ಇನ್ನೂ ಊಟ ಮಾಡ್ತಾ ಇದೀಯಾ?
ಚಿಂಟು, ಇನ್ನೂ ಊಟ ಮಾಡ್ತಾ ಇದೀಯಾ? ಏ ಚಿಂಟು, ಅಲ್ಲ ಕಣೋ, ನಾನು ಅವಾಗಿಂದ ಬಂದಾಗ್ಲಿಂದನೂ ಊಟ ಮಾಡ್ತಾನೆ ಇದೆಯಲ್ಲೋ. ನನ್ ಸ್ನಾನ ಆಯ್ತು, ಎಲ್ಲ ಆಯ್ತು, ಇನ್ನೂ ಊಟ ಮಾಡ್ತಾ ಇದೀಯಾ? ಎದೋಳ ಬಜ್ಜೆ, ಎದ್ ರೆಡಿ ಆಗ ಬಜ್ಜೆ. ಸ್ನಾನ ಗೀನ ಮಾಡ್ಕೊಂಡು, ನೀವು ಸ್ನಾನ ಗೀನ ಮಾಡ್ಕೊಂಡು ರೆಡಿ ಆಗಮ್ಮ. ಹಂಗೆಲ್ಲ ಹೇಳಂಗಿಲ್ಲ. ಗೈಸ್, ಪೂಜೆ ಮಾಡ್ಬೇಕಂತೆ, ಬನ್ನಿ ಮಾಡೋಣ.
ನಮ್ಮಮ್ಮ ಪೂಜೆ ಮಾಡು ಅಂತ ಹೇಳಿದ್ದಾರೆ, ಸೊ ನಾನು ಬಂದಿದ್ದೀನಿ. ಅವರು ಪೂಜೆ ಮಾಡ್ಬೋದಿತ್ತು, ಬಟ್ the thing is ಅವರು ಮೈ ಸ್ನಾನ ಮಾಡ್ಕೋತಾರೆ ಆ್ಯಂಡ್ ರೈಟ್ ನಾವು ಇನ್ನೂ ಸ್ನಾನ ಆಗಿಲ್ಲ. ಸೊ ನಾನು ಹೇಗೂ ತಲೆ ಸ್ನಾನ ಮಾಡಿದ್ದೀನಿ ಅಲ್ಲ, ಸೊ ನನಗೆ ಮಾಡಿಬಿಡು ಅಂದರು.
ಬೇಡ.
ನಾನು ಆ ದೇವ್ರ ಹತ್ರ ಏನನ್ನೂ ಅಪ್ಲಿಕೇಶನ್ ಹಾಕೋದಿಲ್ಲ ಗೈಸ್. ನನಗೆ ಅದು ಕೊಡು ಇದು ಕೊಡು ಅಂತ ಏನೂ ಕೇಳಲ್ಲ. Because ನನಗೆ ಬೇಕಾಗಿದ್ದಾಗ ಆ ದೇವರು ಏನೂ ಕೊಡಲಿಲ್ಲ. ನನಗೆ ಪ್ರೀತಿ ಬೇಕಿದ್ದಾಗಲೂ ದೇವ್ರು ಕೊಡಲಿಲ್ಲ. ತುಂಬಾ ಬೇಡಿದ್ದೀನಿ ದೇವ್ರ ಹತ್ರ, ಪ್ರೀತಿ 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 ಅಂದ್ಕೊಂಡು. ಮಣ್ಣು ಆ ದೇವರು ಎಷ್ಟು ಕೊಡಬೇಕು ಅಷ್ಟೇ ಕೊಟ್ಟಿದ್ದು. ಸೊ ಈ ಪ್ರೀತಿ ವಿಷಯ ಬಂದಾಗ ನನಗೂ ದೇವ್ರಿಗೂ ತುಂಬಾ ಎಲ್ಲ ಕಾನ್ವರ್ಸೇಷನ್ಸ್ ಎಲ್ಲ ಆಗಿ finally what I got, what I am having. So ಈ ರೀತಿಯಾದ ಒಂದು ವಾತಾವರಣ ಸೃಷ್ಟಿ ಮಾಡಿದ್ದಕ್ಕೆ ನನಗೂ ದೇವ್ರಿಗೂ ಸ್ವಲ್ಪ ಅಷ್ಟಕ್ಕಷ್ಟೇ. ಈಗ ನಾನೇನೆಲ್ಲ ಫೇಸ್ ಮಾಡ್ತಾಯಿದ್ದೀನಿ ಅದೆಲ್ಲದಕ್ಕೂ ಇಂಡೈರೆಕ್ಟಾಗಿ ನಮ್ಮ ದೇವರೇ ಕಾರಣ. ಹಾಗಾಗಿ ನನಗೂ ದೇವ್ರಿಗೂ ಅಷ್ಟಕ್ಕಷ್ಟೇ ಗೈಸ್. ಬಟ್ ನನಗೆ ಪೂಜೆ ಮಾಡಬೇಕಂತನೂ ಇಲ್ಲ, ಮಾಡಬಾರ್ದು ಅಂತನೂ ಇಲ್ಲ. ಬಟ್ ನಮ್ಮ ಅಪ್ಪ ಅಮ್ಮ ಹೇಳಿದಾಗ ಪೂಜೆ ಮಾಡ್ತೀನಿ ಆ್ಯಂಡ್ ಅಲ್ಲಿ ನೆಸೆಸಿಟಿ ಇದ್ದಾಗ ಪೂಜೆ ಮಾಡ್ತೀನಿ. ಬಿಟ್ಟರೆ ದೇವರನ್ನು ಕೇಳ್ಕೊಳ್ಳೇಬೇಕಪ್ಪ, ದೇವ್ರು ನನಗೆ ಇದನ್ನು ಕೊಡ್ತಾನಪ್ಪ ಕೇಳ್ಕೊಂಡ್ರೆ ಅನ್ನೋ ಥರ ಪೂಜೆ ಅಂತೂ ನಾನು ಯಾವತ್ತೂ ಮಾಡಲ್ಲ. ನಾನು ಹೇಳೋದು ಒಂದೇ, ಎಲ್ಲೇ ಪೂಜೆ ಮಾಡಿದ್ರು ದೇವರೇ ಒಳ್ಳೇದು ಮಾಡಪ್ಪ, ಅಪ್ಪ ಅಮ್ಮ ಚೆನ್ನಾಗಿರ್ಲಪ್ಪ, ಆರೋಗ್ಯವಾಗಿರ್ಲಪ್ಪ, ಹಾಗೆಯೇ ಅಕ್ಕ ಭಾವ ಅವ್ರ ಮಕ್ಕಳು, ನನ್ನ ಮಗ ನನ್ನ ಗಂಡ ಇಷ್ಟು ಜನ ಚೆನ್ನಾಗಿರ್ಲಪ್ಪ, ಹಾಗೆ ನನ್ನ ಫ್ರೆಂಡ್ ಅಚ್ಚು ಅವಳು ಚೆನ್ನಾಗಿರ್ಲಪ್ಪ ಅವಳ ಫ್ಯಾಮಿಲಿ ಜೊತೆ ಅಂತ. ಇಷ್ಟೇ ಗೈಸ್ ನಾನು ಕೇಳೋದು, ಮತ್ತಿನ್ನೇನು ಕೇಳಲ್ಲ. ಸೊ ಪೂಜೆ ಮುಗಿಸ್ಕೊಂಡು ಬಂದೆ ಆ್ಯಂಡ್ ಊಟ ಮಾಡೋಣ ಅಲ್ಲ. ಇವತ್ತು ಮಟನ್ ಸಾರು ಆವಾಗಲೇ ಹೇಳ್ದಂಗೆ ಘಮ ಘಮ ಅಂತ ಇತ್ತು. 3 ಅವರ್ ನಾನು ಮಾತ್ರೆ ನುಂಗಬೇಕು ಅಲ್ಲ, ಸೊ ಬಂದಿದ್ದೀನಿ. ಈಗ ಬನ್ನಿ ಸಾರನ್ನ ಎಷ್ಟು ಬೇಕಷ್ಟು ಪೀಸೆಲ್ಲ ಹಾಕ್ಕೊಂಡು ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡೋಣ.
ನೋಡಿ ಗೈಸ್, ಮಟನ್ ಸಾರು ಯಮ್ಮಿ ಯಮ್ಮಿ. ಸೌಟ್ ಹಾಕ್ತಾನೇ ಇದ್ದೀನಿ, ಎಲ್ಲ ಬರೀ ಕೆಂಪುದೇ ಬರ್ತಾ ಇದೆ ಗೈಸ್, ಒಂದು ಮೂಳೆ ಇಲ್ಲ. ತುಂಬ ಚೆನ್ನಾಗಿದೆ ಮಟನ್ನು. ಸೊ ಸಾರು ಟೇಸ್ಟ್ ಹೇಗಿದೆ ಅಂತ ನೋಡಬೇಕು. ನೋಡಿ, ಒಂದು ಮೂಳೆ ಸಿಗ್ತಾ ಇಲ್ಲ. ಬಟ್ ಏನು ಗೊತ್ತಾ, ಆ್ಯಕ್ಚುಲಿ ಆಮೇಲೆ ನಮ್ಮಪ್ಪ ಹೇಳಿದ್ರು, ನಮ್ಮಪ್ಪಂಗೆ ಬರೀ ಮೂಳೆನೇ ಬಂದಿತ್ತಂತೆ. ನನಗಂತೂ ಒಂದು ಮೂಳೆ ಬಂದಿರಲಿಲ್ಲ, ನಮ್ಮಮ್ಮಗೂ ಒಂದು ಮೂಳೆ ಸಿಕ್ಕಿಲ್ಲ. ಅದೇ ನಾವೇನು ಆರಿಸಲ್ಲ, ಬಟ್ ಸ್ಟಿಲ್ ಸೌಟಲ್ಲಿ ಈ ರೀತಿ ತಗೊಂಡಾಗ ನಮಗಂತೂ ಒಂದು ಸಿಗಲಿಲ್ಲ. ಬಟ್ ತುಂಬ ಚೆನ್ನಾಗಿತ್ತು. ನಮ್ಮ ಚಿಂಟುಗೆ ಕರೆಕ್ಟಾಗಿ ಸಿಕ್ಕಿತ್ತಂತೆ. ಸೊ ಬನ್ನಿ ಗೈಸ್, ಇವಾಗ ಫಸ್ಟು ಮಾತ್ರೆ ನುಂಗೋಣ, ಇಲ್ಲಾಂದರೆ ಮರೆತು ಬಿಡ್ತೀನಿ. ಅದಕ್ಕೇ ಮಾತ್ರೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಆ್ಯಂಡ್ ಮಾತ್ರೆನ ಮುದ್ದೆಗೆ ಹಾಕಿ ನುಂಗೋದೇ ಕೆಲಸ. ಒಂದು ಮಾತ್ರೆ ಅಲ್ಲ ಗೈಸ್, ಎರಡು ಮಾತ್ರೆ ನುಂಗಬೇಕು. ನೋಡಿ, ನನ್ನ ಬೆರಳು ಹೇಗಾಗಿದೆ ಅಂತ ನನಗೆ ನೋಡ್ಕೊಳ್ಳೋಕೆ ಒಂಥರ ಅನಿಸುತ್ತೆ ಗೈಸ್, ನಿಜಕ್ಕೂ ಅಷ್ಟು ಬ್ಲ್ಯಾಕ್ ಆಗಿದೆ. ಆ್ಯಂಡ್ ಒಂಥರ ಇದಿಲ್ಲ ಗೈಸ್, ಮುಂಚೆ ಥರ ಸ್ಟಿಫ್ನೆಸ್ ಇಲ್ಲ, ಫುಲ್ ಸೊಕ್ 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 ಥರ ಆಗ್ಬಿಡುತ್ತೆ. Because ಅಷ್ಟು ಸ್ವೆಲ್ಲಿಂಗ್ ಆಗಿ ಮತ್ತೆ ಎಲ್ಲ ಇಳೀತಾ ಇದೆ ಅಲ್ಲ, ಹಾಗಾಗಿದೆ. ಬಟ್ ನನಗೆ ನೋಡ್ಕೊಳ್ಳೋಕೆ ಬೇಜಾರಾಗತ್ತೆ. ಬಟ್ ಏನು ಗೊತ್ತಾ ಗೈಸ್, ನನ್ನ ಗಂಡ ಒಂದು ಮಾತು ಸಹ ಇವತ್ತಿನ ತನಕ ಕೇಳಲಿಲ್ಲ, ಏನಾಗಿದೆ ನಿನ್ನ ಕೈ, ಹೇಗಿದ್ದೀಯಾ ಅಂತ. ಬಟ್ ಆ ನೋವು ಒಂದು ಕಡೆ ಇದ್ದೇ ಇದೆ. ಬನ್ನಿ.
ನೀನು ಓದ್ಬೇಡ.
ಇವತ್ತೆಲ್ಲ ಪುಸ್ತಕ.
ಇವತ್ತು ಬಂದಿದ್ದಿನ.
ನಾಳೆ ಹೋಗೋದಿನ.
ನಾಳೆ ಹೋಗೋದಿನ ಓದ್ಕೋತೀನಿ. ನನ್ ಬೇಗ ಅಮ್ಮ, ನನ್ನ ಆಟ ಆಡಕ್ ಹೋಗ್ಬೇಕು ಇವತ್ತು. ಇಷ್ಟು ಲೇಟ್ ಅಪ್ಪಾಜಿ, ಊಟನಾದ್ರೂ ಮಾಡಿ ಬೇಗ ಹೋಗೋಣ.
ಸಾಂಬಾರು ಬಿಸಿ ಬೇಡ.
ಬಿಸಿ ಮಾಡ್ಬೇಕೇನೆ?
ನನ್ ಜೀವ ಸಾಂಬಾರು ಬೇಡ.
ಅಯ್ಯೋ, ಪೂಜೆ ಮಾಡಿದ್ಲು ಕಣೆ.
ಕಾಯಿ ಸಾಂಬಾರು ಮಾಡೋದು.
ರೀ, ಪೂಜೆ ಮಾಡಿದ್ಲು ನಿಮ್ಮ
ಇಲ್ಲ ನನಗೆ.
ಸಾಕು ಸಾಕು, ನಾನು ಮಾಡಿರೋದೆ.
ನಡಿ ಪೂಜೆ.
ದೇವ್ ದೀಪ ಹಚ್ಚಿದೆ, ನೀವು ಊಟ ಮಾಡಿ.
ನಾಡ್ತಾ ಇರ್ತೀಯಪ್ಪ ನೀನು ಒಂದೊಂದ್ಸತಿ ಹಿಂಗೆ. ಯಾವ ಸಾರು ಇಲ್ಲ ಬಿಸಿ ಮಾಡಕ್ಕೆ. ಹೋಗಿ ತೊಳ್ಕೊಂಬೋಗಿ.
ಗೈಸ್, ಅಂತೂ ಇಂತೂ ನಮ್ಮ ಅಪ್ಪ ಕಾರ್ನ ತೆಗಿತಾವ್ರೆ.
ಬಾಕಿದು.
ನನ್ನ ಮಗ ಹಿಂಸೆ ಮಾಡಿ ನಮ್ಮ ಅಪ್ಪನ ಜೊತೆ ಕಾರಲ್ಲಿ ಹೊರಟಿದ್ದಾನೆ.
ಅದಕ್ಕೆ ತೆಗಿಯಲ್ಲ ನಿಮ್ಮಪ್ಪ. ಕಾರ್ ಮಾತ್ರ ಬೇಕು ಇರ್ಬೇಕು.
ಅದಕ್ಕೆ ಇಲ್ಲಿ ಪುಟಾಣಿ ಕಾರ್ ನಿಂತಿದ್ರೆ ಇಷ್ಟು ಹಿಂಸೆ ಆಗಲ್ಲ ಇವ್ರಿಗೆ. ಇಷ್ಟ್ ದೊಡ್ಡ ಕಾರ್ ಏನಕ್ಕೆ?
ಯಾವ ಪುಟಾಣಿ ಕಾರು? ಇದಕ್ಕಿಂತ ಪುಟಾಣಿ ಕಾರು ಬೇಕಾಗಿಲ್ಲ ನಮ್ಗೆ.
ನಿಮ್ ಮಗ ಬರ್ಬೇಕು.
ಅಲ್ಪ ಮಗ ಇವನು.
ಗೈಸ್, ನಾವೀಗ ಒಂದ್ ಕಡೆ ಹೋಗ್ತಾ ಇದೀವಿ, ಎಲ್ಲಿಗೆ ಅಂತ ಹೇಳ್ತೀನಿ. ಸಮಯ ಈಗ 3:35. ನಾನು, ನಮ್ಮಪ್ಪ, ನನ್ನ ಮಗ, ನಮ್ಮಮ್ಮ ಎಲ್ರೂ ಹೊರಟಿದೀವಿ. ಎಲ್ಲಿಗೆ, ಏನು, ಎತ್ತ ಅಂತ.
ಹಾಸನ.
ಹಾಸನಕ್ಕ?
ಹಾ.
ಯಾಕೆ ಹೋಗ್ತಾ ಇದೀಯ ಹಾಸನ್ಗೆ?
ನಿನ್ ಗಾಡಿ
ಸುಮ್ಮನೆ.
ನೋಡಕ್ಕೆ.
ಹಾ.
ಇನ್ನು ನೋಡೋದ್ರಲ್ಲೇ ಇದ್ದೀವಿ ಗೈಸ್, ನೋಡೋದ್ರಲ್ಲೇ ಇದ್ದೀವಿ.
ಇನ್ನೂ ತಗೊಳ್ಳೋ ಪ್ಲಾನಿಂಗ್ ಇಲ್ಲ. ಈಗ ಮತ್ತ ಅಪ್ಪಾಜಿಗೆ ಹಿಂಗ ಹೇಳೈತೆ, ಇನ್ ಯಾರಾದ್ರೂ ಒಬ್ರು ಕಾರ್ ಹೇಳಿದ್ರು ಇನ್ನು ಚಿಕ್ಕದು ಅಂದ್ರೆ ಅದಕ್ಕೆ.
ನೋಡಿ ಗೈಸ್, ಒಂದ್ ಕಾರ್ ತಗೋಬೇಕು ಅಂದ್ರೆ ನಾನು ಎಷ್ಟು ಯೋಚನೆ ಮಾಡ್ತಾ ಇದ್ದೀನಿ.
ನೀನ್ ಮದುವೆ ಆಗೋಕೆ ಇಷ್ಟು ಯೋಚನೆ ಮಾಡಲಿಲ್ಲ.
ಬಡ್ಜೆಟ್ ಯೋಚನೆ ಮಾಡಿಲ್ಲ. ಹೌದು, ನನ್ ಮದ್ವೆ ಆಗಕ್ಕೂ ಇಷ್ಟು ಯೋಚನೆ ಮಾಡಿಲ್ಲ,
ಕಾರ್ ತಗೊಳಕ್ ಎಷ್ಟು ಯೋಚನೆ.
ಕಾರ್ ತಗೊಳಕ್ಕೆ ಇಷ್ಟು ಯೋಚನೆ ಮಾಡ್ತಾ ಇದ್ದೀನಿ.
ನೋಡು, ಯೋಚನೆ ಮಾಡು.
ಸ್ವಂತ ದುಡ್ಡು, ಸ್ವಂತ ದುಡಿಮೆ ಅಂದ್ರೆ ಹಿಂಗೆ.
ಅವತ್ತಿದಿರ್ಲಿಲ್ಲ, ಅವತ್ತಿದ್ದಿದ್ದೆ ಈ ಇದ್ದಿದ್ದಿದ್ರೆ
ಅವತ್ತಿದ್ರೆ ನಾನು ಅಬ್ರಾಡಲ್ಲಿ ಇರ್ತಿದ್ದೆ ಗೈಸ್. ಈಗ
ಅಂದ್ರೆ
ಫಾರಿನಲ್ಲಿರೋಳು.
ಒಳ್ಳೆ ಜಾಬ್ ಅಲ್ಲಿ ಇದ್ಕೊಂಡು ಫಾರಿನ್ ಅಲ್ಲಿ ಇರ್ತಾ ಇದ್ದೆ.
ಏನಕ್ಕೆ ಆಗಿನ ಕಾಲದಲ್ಲಿ ಕಾರ್ ಇದ್ಬಿಟ್ರೆ ಎಲ್ಲಾರು ಅಬ್ರಾಡ್ ಇರೋ.
ಕಾರಲ್ಲೇ ಇದ್ರಲ್ಲ, ಆಗಿನ ಕಾಲದಲ್ಲಿ ಈ ಬುದ್ಧಿ ಇದ್ದಿದ್ರೆ
ಕಾರಿದ್ರಲ್ವೋ ಈ ಬುದ್ಧಿ ಇದ್ರೆ.
ಓ, ನಮ್ಮ ಅಮ್ಮಂಗೆ.
ನಾನು ಇಲ್ಲಿ ಇರ್ತಿರ್ಲಿಲ್ಲ.
ಇನ್ನೆಲ್ಲ ಹೋಗಿವೆ ಸ್ಪೇಸಾ?
ಯಾವ್ದಾದ್ರು ಫಾರಿನ್ ಅಲ್ಲಿ ಸೆಟಲ್ ಆಗಿರ್ತಾ ಇದ್ದೆ, ಒಳ್ಳೆ ಕೆಲಸ ನೋಡ್ಕೊಂಡು.
ಬೇಸಿಗೆ ಹೋಯ್ತಿದ್ಲೋ ಏನೋ ಯಾರಿಗೂ ಗೊತ್ತು.
ಏನಕ್ಕೆ ಬರೀ ಫಾರಿನೇ ಬೇಕಾ?
ಫಾರಿನ್ ಅಲ್ಲಿ ಅಟ್ಲೀಸ್ಟ್ ಒಳ್ಳೆ ಹ್ಯಾಂಡ್ಸಮ್ ಸ್ಯಾಲ್ರಿ ಇರ್ತಾ ಇತ್ತು,
ಅದೆಂತ ಹ್ಯಾಂಡ್ಸಮ್ ಹ್ಯಾಂಡ್ಸಮ್?
ಒಳ್ಳೇದು ಕೆಲಸ, ಒಳ್ಳೆ ಸ್ಯಾಲ್ರಿ ಇರ್ತಾ ಇತ್ತು ಇಷ್ಟೊತ್ತಿಗೆ. ಯಾರಿಗ್ ಗೊತ್ತು ಹೇಗಿರ್ತಿದ್ದೆ ಅಂತ ಗೊತ್ತಿಲ್ಲ, ಕೆಲಸ ಅಂತೂ ಇರ್ತಿತ್ತು.
ಯಾವುದು ಹಾಯ್ ಫ್ರೆಂಡ್ಸ್ ಅನ್ನೋದು?
Hi friends. ಯಾರಿಗ್ ಗೊತ್ತು ಅವಾಗ ಸೋಷಿಯಲ್ ಮೀಡಿಯಾದಲ್ಲೇ ಇನ್ನ ಕ್ಲಿಕ್ ಆಗಿರ್ತಾ ಇದ್ನೋ ಏನೋ, ಬ್ಯಾಂಗ್ಳೂರಲ್ಲಿ ಇರ್ತಿದ್ದೆ, ಸೊ ಆಪ್ಷನ್ಸ್ ಜಾಸ್ತಿ ಇರ್ತಾ ಇತ್ತು.
ಆಯ್ತು, ಸುಮ್ಮನೆ.
ಕತೆ ಹೇಳ್ಬೇಡ.
ಇಲ್ಲೂ ಒಂದು ಬೇಕರಿ ಆಗದೆ.
ಹಾ?
ಇಲ್ಲ, ಇಲ್ಲಿ.
ಬೇಕ್ರಿ.
ಓ, ಚೆನ್ನಾಗಿರೋ ಬೇಕ್ರಿ ಆಗಿದೆ ಇದು,
ಬೇಕ್ರಿಗಳ ಆಗವಷ್ಟು ಹೋಗು.
ಒಂದೊಂದು ಕ್ಯಾಂಡಿ ತಿನ್ಬೇಕಾಯ್ತು.
ಸ್ವಲ್ಪ ಡೀಸೆಂಟ್ ಆಗಿದೆ.
ಖಾಲಿ ಖಾಲಿ ಇಟ್ಟವ್ರ ಆದ್ರೆ.
ಅಲ್ಲ, ನನ್ಗೆ ಜ್ಯೂಸ್ ಕೊಡು ಅಂತ ತಗೊಂಡ್ ಬಂದಿದ್ದು, ನೀನ್ ನೋಡಿದ್ರೆ ಎಲ್ಲ ತಗೊಂಡ್ ತಗೊಂಡ್ ಇಟ್ಕೋತೀಯ,
ಫ್ರಿಜ್ಜಿಗೆ ಇಟ್ಟೆ ಕಣಮ್ಮ.
ಒಂದು ಕೊಡೋದಿಲ್ಲ.
ನಾನ್ ಕೊಡ್ಬೇಕಾ? ಹೋಗ್ ತಗೋಬೇಕು.
ಮತ್ತೆ ಇನ್ಯಾರು ಕೊಡ್ತಾರೆ? ತಗೋಬೋದು ನಾವು ನಿಂತಾನೆ.
ಸ್ವಲ್ಪ ಸಣ್ಣ ಆಗು. ಅಷ್ಟಾದ್ರೂ ವಾಕಿಂಗ್ ಮಾಡೊಂದು ಗ್ರಾಮ್ ಆದ್ರೂ ಸಣ್ಣ ಆಗ್ತೀಯ.
ಹ್ಮ್.
ಅಯ್ಯೋ, ಅಪ್ಪ ಮಗಳು ಸೇಮು ವೇಟು.
ಹ್ಞೂ. ಇಲ್ಲೇನು ಹೇಳ್ಬೇಡ.
ನಮ್ಮ ಅಪ್ಪ ಹೆಂಗ್ ಸಣ್ಣ ಆಯ್ತು? ವಾಕಿಂಗ್ ಹೋಗುತ್ತಾ?
ಕೆಲಸ ಮಗ ಐಸ್ ಕ್ರೀಮ್ ಕ್ಯಾಂಡಿ ತಂದಿಟ್ಟು.
ಹೀಗೆಂತ ಕ್ಯಾಂಡಿ ನಮ್ಮ ನಡಿಯಮ್ಮ, ಈಗ ಉಂಡಿದ್ದೀರಾ?
ನಿಮ್ಮ ಅಮ್ಮನ ಸಣ್ಣ ಹೇಳು ಗೊತ್ತಾ?
ನಮ್ಮನೆ ನಾನೇ ಸಣ್ಣಗಿದ್ದೀನಿ ಅಂತ ಹೇಳಲ್ಲ.
ಅಮ್ಮಮ್ಮ ಅಂತೂ ಸ್ಟ್ರಿಕ್ಟ್ ಆಗಿ ಡಯಟ್, ವಾಕಿಂಗ್ ನಡೀತಾ ಇದೆ.
ನಾನು ಇಷ್ಟೊತ್ತಲ್ಲಿ ಊಟನೇ ಮಾಡೋದಿಲ್ಲ, ಮಾಡಬಾರ್ದು ತಂದು
ನಾನು ಮಾಡೋದಿಲ್ಲ ಅಪ್ಪ.
ಹೇಳಿದ್ರೆ ಕೇಳ.
ಆದ್ರೂ ಸಣ್ಣ ಆಗಿಲ್ಲ 1 ಗ್ರಾಮು. ಎಷ್ಟು ಕೆಲಸ ಮಾಡ್ತೀನಿ, ಎಷ್ಟು ಯೋಚನೆ ಮಾಡ್ತೀನಿ.
ಕೆಲಸ ಅಂದರೆ ನಿನಗೆ ಫಿಸಿಕಲ್ ವರ್ಕು ಸ್ವಲ್ಪ ಕಡಿಮೆ.
ಎಷ್ಟು ಸ್ಟ್ರೆಸ್ ಇರುತ್ತೆ ನಮ್ಮ ಲೈಫಲ್ಲಿ.
ಸ್ಟ್ರೆಸ್ ಇದ್ದ ತಕ್ಷಣಕ್ಕೆ ಅದು ಫಿಸಿಕಲ್ ವರ್ಕ್ ಆಗಲ್ಲ.
ಎಷ್ಟು ಕಾರ್ ನಿಂತವಮ್ಮ ಅಲ್ಲಿ?
ಮನೆಗಳು ಹೆಂಗೆ ಚೇಂಜ್ ಆಗವೆ?
ಇಲ್ಲ ಅಪ್ಪಾಜಿ, ನೀವೇ.
ಸುಮ್ಮನೆ.
ಎಂತೆಂಥ ಮನೇನು ಹೊಡೆದು ಚೇಂಜ್ ಮಾಡವ್ರೆ.
ಓಡಿಸ್ತಾ ಇಲ್ಲ ಇಲ್ಲಿಂದ.
ಬೇಡ, ನಾನು ನಂದೇ ಕಾರ್ ಓಡಿಸ್ತೀನಿ.
ಇದೇ ಓಡಿಸ್ನಾರ್ಕ ಹಿಂಗೆ ಹೇಳ್ತೀಯಾ?
ಅದೇಯ, ಇದನ್ನ ಓಡಿಸ್ ಕಲ್ತ್ಕೊಂಡಿದ್ದಿದ್ರೆ ಎಕ್ಸ್ಟ್ರಾನೇ ತಗೋಬೋದಿತ್ತು. ಇದನ್ನ ಈಗಾದ್ರೂ ಒಂದ್ ರೌಂಡ್ ಓಡಿಸ್ಲಾ?
ಲೋ, ಕೊಡಲ್ಲ, ಸುಮ್ ಕುತ್ಕೊಳ್ಳ.
ಹೊಡ್ದೇನೆ ಏನು ಮಾಡುತ್ತೆ?
ಅಲ್ಲಿ ಹೋದ್ಮೇಲೆ ನಿನ್ಗೆ ಈಸಿ ಆಯ್ತದ ಓಡ್ಸಕ್ಕೆ.
ಹೋಗಿ ಓಡ್ಸೋಗಿ, ಏನಿಲ್ಲ, ಏನಿದಿಲ್ವಲ್ಲ.
ಅಲ್ಲಿ ಹೋದ್ಮೇಲೆ ಏನು?
ಅಲ್ಲಿ ಹೋದ್ಮೇಲೆ ಆಟೋಮ್ಯಾಟಿಕ್.
ಅಲ್ಲಿ ಹೋದ್ಮೇಲೆ ಅವ್ರ
ಎಲ್ಲ ನನ್ನ ಹತ್ರ ಬೇಡ್ಕೊಂಡ್ ಬೇಡ್ಕೊಂಡ್ ಬರ್ತಾರೆ.
ನನಗೆ ಈಸಿ ಅಲ್ಲಿಗೆ ಹೋದ್ರೆ.
ಮಂಜು ನಿಮ್ಮ ಅಪ್ಪನ ಆಟೋಮೆಟಿಕ್ ತಗೊಂತಲೇ ಯಾವಾಗಲೂ ಹೇಳ್ತಿದ್ದು.
ಎಲ್ರು ನನ್ನ ಹತ್ರನೇ ಬರ್ತಾರೆ ನೋಡಾಗ, ಶೀತ ನಿಂದೊಂದ್ ಗಾಡಿನ ಒಂದಿನ ಕೊಡು ಅಂತ. ಎಲ್ಲಾರ್ಗು ಅವಾಗ ಚಾರ್ಜ್ ಮಾಡ್ತೀನಿ.
ಮಾಡಿ ನಡೆಯೋ.
ಒಂದಿನಕ್ಕೆ 2000 ರೂಪಾಯಿ.
ನಿಂದ
ಕೈ ಮೇಲೆ ಕ್ಯಾಶ್ ಇಡಿ, ತಗೊಂಡೋಗಿ ಗಾಡಿ.
ನಿಂದ ಡಬ್ಬ ಗಾಡಿ ಯಾರಿಗ್ ಬೇಕು? ಬಾಕ್ಸ್ ಗಾಡಿ, ಡಬ್ಬ ಗಾಡಿ, ಡಬ್ಬ ತರ ಐತೆ.
ಚಿಟ್ಟದ್ ಏನು ಮಾತಾಡ್ತೀಯ, ನಡಿ ಸುಮ್ಮನೆ.
ಏನು?
ಡಬ್ಬ ಡಬ್ಬ ಅಂತ ಯಾವಾಗಲೂ.
ಡಬ್ಬ ತರ.
ಆ ಡಬ್ಬಕ್ಕೆ ಬರ್ತಾನೆ ಬೇಡ್ಕೊಂಡು ಒಂದ್ ಕಾಲಕ್ಕೆ. ಅವ್ರಪ್ಪ ಅವನಿಗೆ ಕಾರ್ ಕೊಟ್ಟು ಕೂರಿಸ್ತಾನ. ಅಮ್ಮ, ಒಂದ್ ಕಾರ್ ಕೊಡಮ್ಮ, ರೌಂಡ್ ಕೊಡಮ್ಮ, ಹಂಗೆ ಹಂಗೆ ಹೋಗ್ಬಿಟ್ಟು ಬಂದ್ಬಿಡ್ತೀನಿ ಅಂತ ನಾನೇ ಅವನಿಗೆ.
ಇಲ್ಲಿ ನೋಡು, ಇಲ್ಲಿ ಒಳ್ಳೆ ಎಕ್ಸ್ಟ್ರಾ ಸಿಗದ ಇಲ್ಲೇನಕ್ಕೆ?
ನೋಡೋಣ ಇಲ್ಲಿ ಯಾವ್ದಾರ ಗಾಡಿ.
ನಡೀರಿ.
ಕಳ್ಕೊಳ್ಳೋದು ಏನೈತೆ?
ಕಾರ್ ನೋಡಕ್ಕೆ ಹೋಯ್ತಾ ಇದೀವಿ ಎಲ್ಲ.
ಗೈಸ್, ನಾವೆಲ್ಲೋ ಹೋಗ್ಬೇಕಾಗಿದ್ದವರು ಈಗ ಎಲ್ಲೋ ಡ್ರಾಪ್ ಆಗ್ತಾ ಇದೀವಿ. ಬನ್ನಿ ನೋಡೋಣ.
ಸಿಕ್ಕಿದ ಶೋರೂಮ್ ಎಲ್ಲ ಹೋಗಿ ನೋಡ್ಕೊ ಬರೋದು ಒಂದೊಂದ್ಸಲ. ಲಾಸ್ಟಿಗೆ ಕಂಪ್ಯಾರಿಸನ್ ಮಾಡ್ಬೋದು.
ನೀನ್ ಜಾಸ್ತಿ ಮಾತಾಡ್ಬೇಡ.
ನನ್ನ ಮಾತಿಂದ ನೀನು ಇಲ್ಲಿ ತನಕ ಬರಕ್ ಆಗ್ತಿರ್ಲಿಲ್ಲ. ನನ್ಗೆ ಹೇಳಕ್ ಬರ್ತೀಯ? ಅದು ಹಾಕಲ್ ಸರಿ ಇಲ್ಲ ನೋಡಿ.
ಸರಿ.
ಇದೇನಾ ಎಕ್ಸ್ಟರ್?
ನನ್ನ ಮಗಂಗೆ ಅಲ್ಲಿ ಕಾಣ್ತಾ ಇದೆಯಲ್ಲ ಹುಂಡೈ ವರ್ನಾ, ಆ ಕಾರ್ ತಗೋಬೇಕಂತೆ ಗೈಸ್. ಆ ಕಾರ್ ತುಂಬ ಇಷ್ಟ ಆಗಿದೆಯಂತೆ. ಬಟ್ ನಂಗೆ ಅದು ಓಡ್ಸೋಕೆ ಬರಲ್ಲ ಗೈಸ್. ಆ್ಯಂಡ್ ಮೋರ್ ಓವರ್ ಆ ಕಾರು ನಮ್ಮ ಹತ್ರ ಆಲ್ರೆಡಿ ಇತ್ತು. ಸೊ ನನ್ನ ಹಸ್ಬೆಂಡ್ ಹತ್ರ ಫಸ್ಟ್ ಇದ್ದಿದ್ದ ಕಾರೇ ಅದು. 2 ಸಲ ತೊಗೊಂಡಿದ್ದಾನೆ ಅವನು ವರ್ನಾ. ಬಟ್ ಅದು ತುಂಬ ಫಾಸ್ಟ್ ಹೋಗುತ್ತೆ ಗೈಸ್ ಕಾರು. ಬಟ್ ಹ್ಯುಂಡೈಯೇ ಅಷ್ಟು ಆ್ಯಕ್ಚುಲಿ ಹೇಳಬೇಕು ಅಂದರೆ ಅದು ಬಂದು ಝುಯ್ ಅಂತ ಆದರೂ ಇಂಜಿನ್ ಎಲ್ಲ ತುಂಬ ಸ್ಮೂತಾಗಿ ತುಂಬ ಚೆನ್ನಾಗಿರುತ್ತಲ್ಲ, ಸೊ ಬೇಗ ಹೋಗಿಬಿಡತ್ತೆ ಅಂತ ಫೀಲ್ ನನಗೆ. Because ನಾನು ಹೊಡೆದಿದ್ದೀನಿ ಮುಂಚೆ. ಮೇ ಬಿ ನಮ್ಮ ಭಾವಂದು ಸ್ಯಾಂಟ್ರೋ ಇತ್ತು, ಸೊ ಅದನ್ನು ಸಹ ಹೊಡೆದಿದ್ದೀನಿ. ಈಗ ನಮ್ಮ ಅಪ್ಪಂದು ಹೊಡಿತಾ ಇದ್ದೀನಿ. ಆ್ಯಂಡ್ ಮುಂಚೆ ನನ್ನ ಹಸ್ಬೆಂಡ್ದು ವರ್ಣ ಇತ್ತು, ಅದನ್ನು ಸಹ ಒಂದು ರೌಂಡ್ ಹೀಗೆ ಟೆಸ್ಟ್ ಡ್ರೈವ್ ಅಂತ ಮಾಡಿದ್ದೆ. ಸೊ ನನಗೆ ಆ ರೀತಿ ಫೀಲ್ ಇದೆ ಹುಂಡೈ ಬಗ್ಗೆ. ಹಾಗಾಗಿ ನಾನು ಹುಂಡೈಗೆ ಬೇಡ ಅಂತೀನಿ. ನನಗೆ ಸ್ಲೋ ಆಗಿ ಹೋಗಬೇಕು ಗಾಡಿ. ಹಾಗನ್ಬಿಟ್ಟು ಮಾರುತಿ ಸ್ಲೋ ಅಂತ ಅಲ್ಲ ಅರ್ಥ, but the thing is Maruti okay ಅನಿಸುತ್ತೆ ನನಗೆ. ಸೊ ಹಾಗಾಗಿ ಬಟ್ ಸ್ಟಿಲ್ ಇಲ್ಲೆಲ್ಲ ಎನ್ಕ್ವೈರಿ ಮಾಡ್ತಾ ಇದ್ದೀವಿ. ಇಲ್ಲಿ ಸ್ಮಾಲ್ ಕಾರು, ಚೀಪೆಸ್ಟ್ ಕಾರು ಯಾವುದಿದೆ, ಎಷ್ಟಾಗತ್ತೆ, ಅದರಲ್ಲಿ ಟಾಪ್ ಎಂಡ್ ಎಷ್ಟಾಗತ್ತೆ ಅನ್ನೋದ್ರ ಬಗ್ಗೆ ನಾನು ವಿಚಾರಿಸ್ಕೋತಾ ಇದ್ದೆ.
ಸ್ಪೋರ್ಟ್ಸಿಗೆ ಸ್ಪೋರ್ಟ್ಸಲ್ಲಿ ಬರುತ್ತೆ ಬೇಕಾದ್ರೆ. ಸ್ಪೋರ್ಟ್ಸ್ ಆಪ್ಷನಲಲ್ಲಿ ಸನ್ ರೂಫ್ ಬರುತ್ತೆ ಮತ್ತು ಆಸ್ಟದಲ್ಲಿ ಬರುತ್ತೆ. ಅವೆರಡಲ್ಲಿ ಬಿಟ್ಟರೆ ಇನ್ಯಾವುದ್ರಲ್ಲೂ ಬರಲ್ಲ. i10ಲ್ಲೂ ಬರಲ್ಲ, i20ನಲ್ಲೂ ಬರಲ್ಲ. ಸೊ ಮಾಮೂಲಿ ರೆಗ್ಯುಲರ್ ಆಗಿ 6 ಏರ್ ಬ್ಯಾಗ್ಸ್ ಇವಾಗ ಎಲ್ಲ ವೆಹಿಕಲ್ಗೂ ಬರಲೇಬೇಕು. 6 ಏರ್ ಬ್ಯಾಗ್ಸ್ ಬರುತ್ತೆ ನಿಮಗೆ. ಇದು ಆಟೋಮೆಟಿಕ್ ಬರುತ್ತೆ ಸ್ಪೋರ್ಟ್ಸ್ ಆಪ್ಷನಲ್ಲು ಮತ್ತು ಆಸ್ತಾ ಆಪ್ಷನಲಲ್ಲಿ.
ಅಲ್ಲ, ಯಾವ ಸುರೇಶ?
ಮ್ಯಾನೇಜರ್.
ಯಾವ್ದೋ general marriage insurance. ಹೊಸ ಗಾಡಿ ತಗೊಂಡು ಹೋಯ್ತಾ.
ಗೋಲ್ಡನ್ ಕಲರ್ ಇದೆ. ಎನ್ಕ್ವೈರಿ ಇತ್ತು. ಎಸ್ಪ್ರೆಸ್ಸು ಮತ್ತು ಆಲ್ಟೋ.
ಬನ್ನಿ ಮೇಡಮ್, ತೋರಿಸ್ತೀನಿ. ನಿನ್ನೆನೆ ನೋಡಿಲ್ವಲ್ಲ? ಎಸ್ಪ್ರೆಸೊ ಹತ್ರ ಆಲ್ಟೋ ಹತ್ರ.
ಎಸ್ಪ್ರೆಸ್ಸೋ
ಬನ್ನಿ ಮೇಡಮ್, ಆಚೆ ಇದೆ.
ಇದು ಆಲ್ಟೋ.
ಹಾಂ, ಮಾಡಿಸಿ ಮೇಡಮ್. ವೆಹಿಕಲ್ ತೋರಿಸಿದ್ರಿ ಮೇಡಮ್. ಮೀಟ್ ಮಾಡ್ಕೊಂಡು ಬರ್ತೀರಾ? ವೆಹಿಕಲ್ ತೋರಿಸಿದ್ರ ಮೇಡಮ್?
ಬಟ್ ಈಗಿನ ಮಾಡೆಲ್ ಬೇರೆ ಥರ ಬರುತ್ತಾ? ಈಗ ಇನ್ನೂ ಸ್ವಲ್ಪ ಹಿಂಗಿತ್ತಲ್ವ ನಾವು ನೋಡಿದ್ದು?
ಏನೋ ಗೊತ್ತಿಲ್ಲಪ್ಪ.
ಈಗಿನ ಮಾಡೆಲ್ ಬೇರೆ ಥರ.
ಸೆಲಾರಿಯೋ ನೋಡ್ಕೊಂಡು.
ನೋಡು, ಸೇಮ್ ಅಮ್ಮ, ಮಾರುತಿ ಎಲ್ಲ ಸೇಮೇ, ನಥಿಂಗ್ ಸ್ಪೆಷಲ್. ನಾ ಗಾಡಿ ಓಡ್ಸೋದು ಬಿಟ್ಟೆ ಸುಮಾರು ವರ್ಷ ಆಯ್ತು.
ಅಲ್ಲ, ಓಡಿಸ್ಬೇಕು, ಓಡಿಸ್ತೀರಾ?
ಇಲ್ಲ, ಓಡಿಸ್ತೇನೆ.
ಬನ್ನಿ.
ಅಲ್ಲಿ ಮತ್ತೆ ನಾನು ಆಟೋಮ್ಯಾಟಿಕ್ ನಂಗೆ ಗೊತ್ತಿಲ್ಲ, ಇದೆ ಫಸ್ಟ್ ಟೈಮು.
ಕೂತ್ಕೊಳ್ಳಿ ಮೇಡಮ್, ಹೇಳ್ಕೊಡ್ತೀನಿ.
ಬೇಗ ಕುತ್ಕೊಳ್ಳ.
ಇದು ಚೆನ್ನಾಗಿದೆ ಅಲ್ಲ?
ತಗೋತೀಯಾ? ಸಖತ್ತಾಗೈತೆ, ಮಸಾಜ್ ಎಲ್ಲ ಐತೆ ಇದ್ರಲ್ಲಿ.
ಅದು ಒಂಥರ.
ಮಸಾಜ್ ಎಲ್ಲ ಐತೆ. ಜಲ್ದಿ ಕಾಮೆಂಟ್ ನೋಡ್ಕೊಂಡು ಹೋಗೋಣ ಬಾ. ಫಾಸ್ಟ್, ಜಲ್ದಿ ಜಲ್ದಿ.
ಚಿಕ್ಕ.
ನಾಲ್ಕು ಜನ ಓಡಾಡ್ಬೋದಲ್ಲ.
ಇದೆಯಲ್ಲ.
ಇದ್ರಲ್ಲಿ ಇನ್ನೊಂದು.
ಅದು ಇದ್ರಲ್ಲಿ ಮುಂದೆಯಿಂದಾನೇ ಹೋಗ್ಬೇಕು.
ಸೀಟ್ ಸೀಟ್ ಇದು ಮಾಡ್ಕೋಬೇಕು ಅಷ್ಟು ಆಗಲೇ.
ಡಿಕ್ಕಿ ಇಲ್ಲ.
ಡಿಕ್ಕಿ ಇದನ್ನ ಮಡ್ಚ್ಕೊಂಡಾಯ್ತು.
ಸೀಟ್ ಮಾಡ್ಕೋಬೇಕು.
ಆಮೇಲೆ ನೀನು ಇಲ್ಲಿಂದಾನೇ ಹೋಗ್ಬೋದು ಹಿಂಗೆ ಇಷ್ಟೇ.
ಡಿಕ್ಕಿ ಇಲ್ಲ ಇದಕ್ಕೆ.
ಹ್ಮ್ ಹ್ಮ್
ಡಿಕ್ಕಿ ಐತೆ.
ಇದೇ ಡಿಕ್ಕಿ, ಇದೇ ಸೀಟರ್.
ಹಾ, ಚೆನ್ನಾಗಿಲ್ಲ? ನನಗೇನೋ ಇಷ್ಟ ಆಯ್ತು. ದೊಡ್ಡದೊಂದೈತಿ.
ನಿನಗೆ ಸಾಕಾಯ್ತು.
ಇಲ್ಲಿ ಅಮ್ಮ.
ನಿನಗೆ ಸಾಕು.
ನಿನಗೆ ಸಾಕಿದು.
ಲಗೇಜ್.
ಲಗೇಜ್ ಏನಾಗ್ತದೆ?
ಏನ್ ಹಾಕೊಂಡೋಯ್ತಾನಂತ?
ಏನ್ ಪ್ರೈಸ್ ಅದು?
ಅಮ್ಮ ಇಲ್ಲ, ಅದು ಆಮೇಲೆ ಅದು ಓಪನ್ ಆಗಲ್ಲ, ಎರಡೇ ಡೋರು.
ಒಂಚೂರು ತರಕಾರಿ ಅಷ್ಟೇ. ಅದು ಓಪನ್ ಆಗಲ್ಲ.
ಇದನ್ನ ತೆಗೆದು ಹೋಗ್ಬೇಕು.
ಇದು ಆಟೋ ತರ ಆಗ್ಲಿಲ್ಲ, ಆಟೋ ತರ.
ಹಾಂ.
ಚೆನ್ನಾಗೈತೆ ಅಮ್ಮ, ನಾನು ನಾಳೆ ಹೇಳ್ತಾ ಇದ್ದೀನಿ. ಅಮ್ಮ ಇಲ್ವಾ, ಇಲ್ಲ, ಡ್ರೈವಿಂಗು ರಿವರ್ಸು ಎಲ್ಲ ಇದೇನೆ ಇಷ್ಟೇ.
ಈ ಗಾಡಿ ಹೆಸರೇನು?
ಕಾಮೆಟ್.
ಕಾಮೆಂಟ್.
ಡೀಸೆಲ್ ಇಲ್ದೇನೆ ಕೊಡೋಣ.
ತಗೊಳ್ಳಿ.
ಕುತ್ಕೋಬೋದಮ್ಮ ಇದು ಈಸಿಯಾಗಿ?
ಆರಾಮಾಗಿ ಕೂತೈತೆ. ಇನ್ನು ಇಷ್ಟು ಜಾಗ ಐತೆ, ಒಂದ್ ನನ್ ಕೈ ಹಾಕೋಷ್ಟು.
ಆರಾಮಾಗಿ ಕೂತ್ಕೋಬೋದು ಇಬ್ರು.
ಆರಾಮಾಗಿ ಕೂತವ್ರೆ.
ಇಬ್ರೇಯಾ?
ನಾವಿಬ್ರು ಕೂತ್ಕೋಬೋದು, ಇಲ್ಲ ಅಪ್ಪಾಜಿ ಕೂತ್ಕೊಳ್ಳುತ್ತೆ. ಇಲ್ಲಿ.
ಆದ್ರೆ ಇದು 10 ಲಕ್ಷಕ್ಕೆ ಹೋಗ್ತಿದ್ರಲ್ಲ, 6 ಲಕ್ಷಕ್ಕಾದ್ರೆ ಕಣ್ಣೀರ್ ಹಾಕೊಂಡ್ ತಗೋಬೋದಿತ್ತು.
ಇದೆಷ್ಟು?
ಹತ್ತಂತೆ.
10 ಲಕ್ಷ ಕೊಟ್ಟು ಇದು ತಗೋಬೇಕಷ್ಟು ಬೇಡಪ್ಪ.
ಅದೇ.
ಚೆನ್ನಾಗೈತೆ ಅಮ್ಮ, ನೀನು ಸುಮ್ನೆ. ಇಲೆಕ್ಟ್ರಿಕ್ ಬರುತ್ತೆ, ಇಷ್ಟೆಲ್ಲ ಫೀಚರ್ಸ್ ಬರುತ್ತೆ.
10 ಲಕ್ಷ ಜಾಸ್ತಿ ಆಯ್ತು
ಇಷ್ಟು ದೊಡ್ಡ ಸ್ಕ್ರೀನ್ ಬರುತ್ತೆ.
ನೋಡಿ ಗೈಸ್, ಎಲ್ರು ಕಾಮೆಟ್ ಡ್ರೈವ್ ಹೋಗ್ತಾ ಇದೀವಿ.
ಅದು ಬೇರೆ ಅಮ್ಮ, ಅದು ನೀನು ಕೀ ಹತ್ರ ತಂದಿದ ತಕ್ಷಣ ಅದು ಆನ್ ಆಗೋಗುತ್ತೆ, ಗಾಡಿ ಅನ್ಲಾಕ್ ಆಗೋಗುತ್ತೆ.
ಇದ್ ನಾವೇನು ಹಾಕೊಂಗೇ ಇಲ್ಲ ಅನ್ಕೊಂತೀನಿ.
ಏನೂ ಇಲ್ಲ.
ಅದ್ರಲ್ಲಿ ಗೇರ್ ಹಾಕ್ತಿದ್ವಲ್ಲ, ಇದ್ರಲ್ಲಿ ಇಲ್ಲ.
ಇಲ್ಲ, ಜಸ್ಟ್ ಟಿಚಿಕ್ ಟಿಚಿಕ್.
ಇದನ್ನು ಮಾಡೋಂಗಿಲ್ಲ, ಇದನ್ನ ಯಾಕೆ ಮಾಡ್ಬೇಕು?
ತಿರುಗಿಸ್ಬೇಕು ಡ್ರೈವಾ.
ಇದು ಚಾರ್ಜರು, ಚಾರ್ಜ್ ಮಾಡ್ಕೊಳ್ಳೋದು.
ಏನ್? ಹಾ.
ಅದು ಕಷ್ಟನೇ ನಮ್ಮ, ವೇಸ್ಟ್.
ನಿನ್ನ ಹಣೆ ಬರ ನಮ್ಮ ಇಂಥ ಒಳ್ಳೆ ಗಾಡಿ ಐತಿ.
ಸೊ ಇವಾಗ ನನ್ನ ಬಡ್ಜೆಟ್ಟಿಗೆ ಇದ್ದಿದ್ದ ಕಾರ್ಗಳನ್ನೆಲ್ಲ ಟೆಸ್ಟ್ ಡ್ರೈವ್ ಮಾಡಿಕೊಂಡು ಬಂದೆ. ಸೊ ಅದಾದಮೇಲೆ ನಮ್ಮ ಅಪ್ಪಂಗೆ ಸ್ವಲ್ಪ ಇಲ್ಲಿ ಚಿನ್ನ ಬೆಳ್ಳಿ ಅಂಗಡೀಲಿ ಕೆಲಸ ಇತ್ತು, ಹಾಗಾಗಿ ನಮ್ಮಪ್ಪ ಅಲ್ಲಿ ನೋಡ್ತಾಯಿದ್ರು.
ಓಪನ್ ಇಲ್ವಾ? ಡೈ ಹಾಕೋತಾರ. ವಾಶ್ ಮಾಡೋಕ್ಕೆ ಈಸಿನಾ ನೋಡಬೇಕು.
ನನಗಿನ್ನೇನು ಮಾಡೋ ಕೆಲಸ, ನಾನೇನು ತಗೊಳ್ಳಲ್ಲ, ಬಟ್ ನನಗೆ ಮಗ್ಗಳು ತೊಗೋಬೇಕು ಅನ್ನೋದಿತ್ತು.
ಇದು
ಸೊ ಹಾಗಾಗಿ ಮಗ್ ಕಣ್ಣಿಗೆ ಬಿತ್ತು, ಅದನ್ನು ಕೇಳ್ತಾ ಇದ್ದೆ.
ಇದು ಎಷ್ಟಾಗುತ್ತೆ?
ಬಟ್ ಅದು ಸಹ ಗೈಸ್ ಈಗ 20,000 19 ಏನೋ ಹೇಳಿದ್ರು.
ಅದು ಇಟ್ಕೊಂಡು ಕುಡಿಯೋಕ್ಕಾಗಲ್ವಲ್ಲ.
ನನ್ನ ಹತ್ರನೂ ಎರಡು ಮಗ್ಸ್ ಇದ್ದಾವೆ, ಬಟ್ ನಾನು ತಗೊಳ್ಳೋ ಟೈಮಲ್ಲಿ ಅದು ನಾನು ಮೇ ಬಿ ಒಂದು 8-9 ಸಾವಿರ ಪೇ ಮಾಡಿದ್ದೆ ಅನಿಸುತ್ತೆ ಮ್ಯಾಕ್ಸಿಮಮ್ ಆಗಿ ಅಷ್ಟೇ. ಬಟ್ ಇದು ನೋಡಿ ಅಪ್ಪ, 19,000 ಹೇಳಿದ್ರು.
ನೆಲನ ನೆಲ ಗೋಲ್ಡ್ ಇಲ್ಲ ಕಣ.
ನೆಲ್ಲ ಅಂದ್ರೆ ಗೋಡೆ ಸ್ವಲ್ಪ ಒಂದು ಇಷ್ಟೇ ಚಿಕ್ಕ ಪ್ಲೇಟೆಡ್ ಇತ್ತು.
ನಿಜವಾದ ಗೋಲ್ಡ್ ಫೇಕಾ?
ಫ್ಲೇಕು. ನಿಜವಾದ ಗೋಲ್ಡ್ ಇಲ್ಲಿ ಬರ್ತೀವಿ.
ಹೇಳಕ್ಕಾಗಲ್ಲ.
ಇಷ್ಟು ಚಿಕ್ಕ ಜಾಗದಲ್ಲಿ ಆರಾಮಾಗಿ ನಿಲ್ಲಿಸ್ಬೋದು ಗೈಸ್. ಅಂತೂ ಇಂತೂ ಮನೆಗೆ ಬಂದ್ವು. ಟೈಮ್ ಬಂದು ನೋಡಿ, ಹತ್ತತ್ರ 9 ಗಂಟೆ ಆಯಿತು ಗೈಸ್. ಸುಸ್ತಾಗೋಯ್ತು ಗೈಸ್. ಅಂತೂ ಇಂತೂ ಇವತ್ತಿನ ವ್ಲಾಗ್ ನೋಡಿದ್ರಿ ಅಲ್ಲ? ಆದರೂ ತಲೆ ತುಂಬ ಕನ್ಫ್ಯೂಷನ್ಸ್ ತುಂಬಿಕೊಂಡಿದೆ, ಯಾವುದು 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 ಅಂತ. ಯಾವುದು ಅಂತ ನಿಜಕ್ಕೂ ಇನ್ನೂ ಡಿಸೈಡ್ ಮಾಡಿಲ್ಲ. ಒಂದು ಫಿಕ್ಸ್ ಆಗಿರ್ತೀನಿ, ಮತ್ತೆ ಮತ್ತೆ ಕನ್ಫ್ಯೂಷನ್ಸ್ ಆಗತ್ತೆ. ಸೊ ನೋಡಬೇಕು. ಸೊ ಗೈಸ್, ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ನಿಮಗೆ? ಹೇಗೆ ಅನ್ನಿಸ್ತಾ ಇದೆ? ಯಾವ ಕಾರ್ ಬೆಸ್ಟು? ಆಲ್ಟೋ ಬೆಸ್ಟಾ, ಎಸ್ಪ್ರೆಸ್ಸೋ ಬೆಸ್ಟಾ, ಕಾಮೆಟ್ ಬೆಸ್ಟಾ? ಗೈಸ್, ಆಲ್ಟೋ ಬಂದು 7 ಲ್ಯಾಕ್ ಪ್ಲಸ್ ಆಗುತ್ತೆ. ಇವನ್ ಎಕ್ಸ್ಪ್ರೆಸ್ಸೂ 7 ಲ್ಯಾಕ್ ಪ್ಲಸ್ ಆಗುತ್ತೆ. ಕಾಮೆಟ್ 10 ಆಗುತ್ತೆ. ಗೈಸ್, ಯಾವ್ದು ಬೆಸ್ಟ್ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ಆಯಿತಾ? ನಂಗೆ ನಿಜಕ್ಕೂ ಗೊತ್ತಿಲ್ಲ. I mean, full of confusion, but car ಬೇಕೇ ಬೇಕು. ಯಾವ ಕಾರು ಅನ್ನೋದ್ರ ಬಗ್ಗೆ ಈಗ ಕನ್ಫ್ಯೂಸ್ಡ್ ಆಗಿದ್ದೀನಿ. ಸೊ ನಮ್ಮಪ್ಪ ಜೊತೆ ಫುಲ್ ಡೀಪಾಗಿ ಡಿಸ್ಕಸ್ ಮಾಡಿ ಆಮೇಲೆ ಒಂದು ಡಿಸೈಡ್ ಮಾಡ್ತೀನಿ, ತಗೋತೀನಿ ಖಂಡಿತ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್, ಶುಭರಾತ್ರಿ ಗೈಸ್, ಶುಭರಾತ್ರಿ.